ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಈ ಹಿಂದೆನೇ Go nandajala ದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಆದರೆ ಇನ್ನಷ್ಟು ವಿಚಾರಗಳನ್ನು ನಾವು Go nandajala ದ ಬಗ್ಗೆ ತಿಳಿಲಿಕ್ಕಿದೆ. ಅಂದರೆ ಸತ್ತಿರುವಂತಹ ದನದಿಂದ ಮಾತ್ರ Go nandajala ತಯಾರಿಸ್ಬೋದಾ, ಅಥವಾ ಬೇರೆ ಪ್ರಾಣಿಗಳಿಂದಲೂ ಮಾಡ್ಬೋದಾ, ಅಥವಾ ನಾವೇ ಸ್ವಂತ ನಮ್ಮ ಮನೆಯಲ್ಲಿ Go nandajala ತಯಾರು ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಯಾವ ಥರ ವ್ಯವಸ್ಥೆಗಳು ಬೇಕು, ಮಣ್ಣಿನಲ್ಲಿ ಮಾಡಲಿಕ್ಕೆ ಆಗ್ತದಾ ಅಥವಾ ಟಾಂಕಿ ಏನಾದರೂ ಬೇಕಾ? ಇನ್ನೊಂದು, ಗೋಶಾಲೆಗಳಲ್ಲೂ ಕೂಡ ಹಾಗೇನೆ ಪ್ರಾಯ ಆಗಿರುವಂತಹ ಗೋವುಗಳೆಲ್ಲ ನೈಸರ್ಗಿಕವಾಗಿ ಸಾವನ್ನಪ್ತಾ ಇರ್ತದೆ. ಸೊ ಅಂಥ ಸಂದರ್ಭದಲ್ಲಿ ಹೇಗೆ ಅದನ್ನು ನಿರ್ವಹಿಸ್ಬೋದು? ಒಂದು ಗೋಶಾಲೆ ನಿರ್ವಹಣೆ ಮಾಡಬೇಕಂದ್ರೆ ತುಂಬ ಖರ್ಚು ವೆಚ್ಚಗಳುಂಟು. ಕೆಲಸದವರಿಗೆ ಸಂಬಳ ಆಗಬೇಕು, ಫೀಡಿಗೆ ಸಂಬಳ ಆಗಬೇಕು, ನಿರ್ವಹಣೆ ಮಾಡೋದು, ಇಂಥ ಸುಮಾರು ಸಮಸ್ಯೆಗಳುಂಟು. ಸೊ ಇದಕ್ಕೆ ಹೇಗೆ ಒಂದು ಬ್ಯಾಕಪ್ ಥರ Go nandajala ವನ್ನು ಗೋಶಾಲೆಗಳಲ್ಲಿ ಕೂಡ ಮಾಡ್ಬೋದು ಅಂತ ಒಂದು ಸಂಕ್ಷಿಪ್ತವಾಗಿ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಪ್ರವೀಣ್ ಸರಳ ಸರ್ ಇವತ್ತು ನಮಗೆ ಮಾಹಿತಿಯನ್ನು ಕೊಡಲಿಕ್ಕಿದ್ದಾರೆ. ದನಗಳೆಲ್ಲ ಬಂದ್ ಬಂದವಲ್ಲ?
ಅದು ಅದರ ಅದರ ಜಾಗಕ್ಕೆ ಬಂದು ಬಿಡ್ತವೆ.
ಹೌದು,
ಇದು ಮಳೆಗಾಲದ ಸ್ಲರಿಯನ್ನು ಇದಕ್ಕೆ ಹಾಕಿದೆ, ಒಂದಷ್ಟು ಇದ್ರಲ್ಲೂ ಹಾಕಿತ್ತು.
ಹಾ, ಮಳೆಗಾಲದ್ದೆಲ್ಲ ಇದ್ರಲ್ಲಿ.
ಹೌದು ಹೌದು, ಅದು ಇದು Go nandajala, ಇದು Go nandajala.
ಹಾ ಹಾ ಸರಿ.
ಹ್ಮ್ ಇದು Go nandajala.
ಇದೆಷ್ಟು ದಿನ ಆಯ್ತು?
ಇದು ಸಾಧಾರಣ ಒಂದು ವರ್ಷವೇ ಆಯ್ತು ಇದಕ್ಕೆ
ಹಾ, ಇದು ಸ್ಟಾಕ್ ಮಾಡಿಟ್ಟದ್ದು ತೋಟಕ್ಕೆ.
ಮಾಡಿತ್ತದು. ಹೌದು, ಇದಕ್ಕೆ ಕರು ತೀರ್ಕೊಂಡ ಕರು ಮತ್ತೆ ಇದನ್ನ ಹಾಕಿದೆ.
ಅದು ಎಷ್ಟು ಸಮಯ ಆದ್ರೆ ಎಂತ ಆಗುದಿಲ್ವಾ? ಇದು ಇತ್ತೀಚೆಗೆ ಹಾಕಿದ್ದ
ಹೌದು ಹೌದು, ಸಾಮಾನ್ಯ ಒಂದು ಎರಡು ತಿಂಗಳಾಗಿರ್ಬೋದು.
ದನವ, ದೊಡ್ಡ ದನವ?
ಅಲ್ಲ, ಅದು ದನದ ಒಂದು ಇದಾಗಿರುವಂತದ್ದು, ಎಲುಬು ಇದೆ, ಅದೆಲ್ಲ ಕರಗಿದೆ ಈಗ. ಕರುವಿನ ಇದು ಹಾಕಿದ್ದು ಕರಗಿ ಹೋಗಿದೆ. ಶೀಟ್, ಜಿನೆಗರ್ ಶೀಟ್ನ ಬಿಸಿಗೆ ಪ್ಲಾಸ್ಟಿಕ್ ಇದಾಗ್ತದೆ, ಅದಕ್ಕೆ ಬಕ್ಕಿ, ಹೌದು, ಬಕ್ಕಿನ ಗೋಣಿ ಹಾಕಿದೆ.
ಹ್ಮ್ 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 ಅದೇ ಅದೇ, ದಪ್ಪದಿದ್ರೆ ಒಳ್ಳೇದೇ. ಅಲ್ಲಿ ಕೂಡ ಉಂಟಾ?
ಇದು ಬಾವಿ, ಇಲ್ಲಿ ಬಾವಿ ಇದೆ, ಸಿಮೆಂಟ್ ಬಾವಿ.
ಹಾ
ಮೊದ್ಲಿನ ನಮ್ಮ ಗೋಬರ್ ಗ್ಯಾಸ್ ಇದೆ. ಇಲ್ಲಿ ಬಾವಿ ಇದೆ, ಅದರಲ್ಲಿ ಮಧ್ಯದಲ್ಲಿ ಒಂದು ಗೋಡೆ ಇದೆ, ಕಾಣೋದಿಲ್ಲ ಅಲ್ಲ ಮೊನ್ನೆ.
ಹಾ ಹ್ಮ್ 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 ಅದೇ ಅದೇ. ಅದು ಅದರಲ್ಲಿ ಎಂತ ಉಂಟು? ಅದು ಅದರಲ್ಲಿ ಹಾಕುದಾ?
ಹಾ, ಅದು ಸಿಮೆಂಟ್ ಟ್ಯಾಂಕ್ ಈ ರೀತಿ, ಸೆಗಣಿ ಅಡಿಯಿಂದ ಪೈಪ್ ಇದೆ ಇದಕ್ಕೆ, ನೇರ ಅಲ್ಲಿಗೆ ಹೋಗ್ತದೆ.
ಹಾ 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 ಹಾ
ಸ್ಲರಿಯನ್ನು ಇದಕ್ಕೆ ಬಿಡುದು. ಇದನ್ನು ಗೋವಿನ ಇದು ಮರಣ ಹೊಂದಿದ್ದನ್ನು ಅದರಲ್ಲಿ ಕಳೆದ ಒಂದ್ಸಲ ಅದ್ರಲ್ಲಿ ಹಾಕಿ ಇದು ಸಗಣಿ ಸ್ಲರಿ ಬಿಟ್ಟು ಮಜ್ಜಿಗೆ ಇದೆಲ್ಲ ಹಾಕಿ ಮೇಲೆಗೆ ಪ್ಲಾಸ್ಟಿಕ್ ಇದಾಕಿ ಸುತ್ತಲೂ ಮಣ್ಣಿನ ಇದು ಹೊಂಡ ಮಾಡಿ ಅದರ ಮೇಲೆ ಮತ್ತೆ ಮಣ್ಣು ಹಾಕಿದ್ರೆ ಏರ್ ಟೈಟ್ ಆಯ್ತು.
ಹ್ಮ್ ಹ್ಮ್. ಗೋವನ್ನ ಅದರಲ್ಲಿ ಹಾಕಿ ಅದೇ. ಹಾ ಹಾ ಹಾ. ಹಾ ಹಾ. ಹೊಂಡ ಮಾಡಿ. ಹಾ, ಫುಲ್ಲು ಅದರಲ್ಲಿ.
ಹ ನಾಲ್ಕು ತಿಂಗಳು ಅದರೊಳಗೆ ಇರ್ತದೆ. ನಾವು ಮಜ್ಜಿಗೆ ಎಲ್ಲ ಒಮ್ಮೆಲೆ ಸಿಗುದಿಲ್ಲ ಅಂತಾದ್ರೆ ಅದಕ್ಕೆ ಮತ್ತೆ ಅಲ್ಲಿ ಪೈಪಿಂದ ಹಾಕ್ತಾ ಇರ್ತದೆ.
ಹಾ, ಪೈಪಿಂದ ಎಕ್ಸ್ಟ್ರಾ ಬೇರೆನೆ.
ಹ ಹೌದು ಹೌದು. ಅದರ ಸೆಗಣಿ ಹಾಕುವ ಪೈಪ್ ಇದೆಲ್ಲ, ಹೊರಗೆ ಬರುವ ಪೈಪು ಇದೆ ಆ ಕಡೆ.
ಹೌದು. ಅದು ಅದರಲ್ಲಿ ಹಾಕಿದರೆ ಅದನ್ನು ತೆಗೆಯುವುದೆಲ್ಲ ಬೇರೆ ವ್ಯವಸ್ಥೆ.
ತೆಗೆಯುವುದು ತೆಗಿಲೇಬೇಕಾಗ್ತದೆ. ಒಂದೋ ಸ್ಲರಿ ಪಂಪ್ ತರಬೇಕು.
ಹೌದು
ನಾನು ಕೆಲಸದವರು ಬಂದಾಗ ಡ್ರಮ್ಗಳಿಗೆ ತುಂಬಿಸಿಕೊಳ್ಳುವಂಥದ್ದು ಇದು ಮಾಡಿರುದು.
ಹೌದು ಹೌದು ಹಾಗೆ.
ಇದು ಬಾವಿಯಿಂದ ಇದು ಸೇದಿದ ರೀತಿಯಲ್ಲಿ ಹ ಬಕೆಟ್ ಅಲ್ಲಿ ತೆಗೆದು ಇಪ್ಪತ್ತೈದು ಲೀಟರ್ ಬಕೆಟ್ ಅಲ್ಲಿ ತೆಗೆದು ತೆಗೆದು ತುಂಬಿಸಿರುವಂತ ಸ್ಲರಿ ಪಂಪು ಇಟ್ಕೊಂಡ್ರು ಆಗ್ತದೆ.
ಹಾ, ನೀರು ತೆಗೆದಾಗೆ ತೆಗೆಯುದು. ಹೌದು ಹೌದು ಆಗ್ತದೆ ಅದು ಅದರಲ್ಲಿ ಎಳ್ದ್ರೆ.
ಹೌದು. ಈಗ ಕೆಲವರು ಆ ತರವೇ ಸಿಮ್ ಇದು ರಿಂಗಿನ ಟ್ಯಾಂಕ್ ಮಾಡಿದ್ದಾರೆ.
ಹೌದು ಹೌದು.
ಇವತ್ತೊಬ್ರು ನನ್ನ ಕೈಯಿಂದ ತಗೊಂಡೋಗಿದ್ರು ಅವರು, ತೀರ್ಥಹಳ್ಳಿ ಕಡೆಯವರು.
ಯಾವುದು ಟ್ಯಾಂಕ್?
ರೆಡಿ ಆಗ್ತಾ ಇದೆ Go nandajala, ಸಿಮೆಂಟ್ ರಿಂಗ್ ಅಲ್ಲಿ ಟ್ಯಾಂಕಿ ಮಾಡಿ ಅದರಲ್ಲೇ Go nandajala ಮಾಡಿದ್ದಾರೆ.
ಹಾ ಹಾ ಹಾ. ಹಾಗೆ ಕೂಡ ಆಗ್ತದಲ್ಲ.
ಆಗ್ತದೆ. ಈಗ ಇಲ್ಲೇ ನಾವು ಒಂದು ರಿಂಗ್ ಮಾಡಿದ್ರೆ ಪಕ್ಕನೆ ಗೋ ಮರಣ ಹೊಂದಿದ್ ಬೇರೆ ಕಡೆ ಇದ್ರು ಪಿಕಪ್ ಅಲ್ಲಿ ತಂದು ಅದಕ್ಕೆ ಹಾಕಿ ಕೆಳಗೊಂದು ಇದು ಇಟ್ರೆ, ಪೈಪ್ ಇಟ್ರೆ ಬೇಕಾದಷ್ಟು ಇದನ್ನು ತಗೊಳ್ಳುವಂಥದ್ದು.
ಹಾ ಹಾ ಹಾ.
ನಾಲ್ಕು ತಿಂಗಳು ಇರ್ಬೇಕು ಅಂಥದ್ದು.
ಇರ್ಬೇಕು.
ಎರಡು ಟ್ಯಾಂಕ್ಗಳಿದ್ರೆ ದೊಡ್ಡ ಪ್ರಮಾಣದಲ್ಲಿ, ಎಷ್ಟು ದೊಡ್ಡ ಕ್ಯಾಂಪ್ಕೋದಂತವರ ಜೊತೆಯೂ ಇದು ಮಾಡಿ ಈಗ.
ಹೌದು. ಈಗ ಒಂದು ಅದೇ ಒಂದು ದನ ಸತ್ರೆ ಅದು ಒಂದು ನಾಲ್ಕು ತಿಂಗಳು ನಾವು ಸ್ಟಾಕ್ ಮಾಡ್ತೇವೆ.
ಹ್ಮ್ ಹೌದು.
ಅದು ಎಷ್ಟು ಸಮಯದವರೆಗೆ ಸಾಕಾಗ್ತದೆ?
ಸಾಮಾನ್ಯ ಅದೇ ಒಂದು ಕಾಲು ಸಾವಿರ ಲೀಟ್ರ್, ಒಂದು ಕಾಲು ಒಂದೂವರೆ ಸಾವಿರ ಲೀಟ್ರ್ ಸಿಗ್ತದೆ ನಿಮಗೆ. ಒಂದು ಇನ್ನೂರೈವತ್ತು ಕೆಜಿ ಇದ್ರೆ, ನೂರೈವತ್ತು ಕೆಜಿ ಇದ್ರೆ ಸಾಮಾನ್ಯ ಆರ್ನೂರು ಎಂಟ್ನೂರು ಇಲ್ಲ ಒಂಬೈನೂರು ಲೀಟ್ರ್.
ಹಾ
ಅಂದ್ರೆ ಅದೇ ಪ್ರಮಾಣ ಸೆಗಣಿ ಮೂತ್ರ ಮಜ್ಜಿಗೆ ಹಾಕ್ತೇವಲ್ಲ ನಾವು.
ಹಾ. ಹೌದು.
ಮತ್ತೆ ಇದು ಒಟ್ಟು ನಾಲ್ಕು ಪಟ್ಟು ಮಿನಿಮಮ್ ಹೆಚ್ಚಾಗ್ತದೆ
ಅಂದ್ರೆ ನಾವು ಒಂದೊಂದು ಗಿಡಕ್ಕೆ ಹತ್ತು ಎಂ ಎಲ್ ನ ತರ ಹಾಕ್ಲಿಕ್ಕೆ ಒಂದು ಎರಡು ತಿಂಗಳಿಗೆ ಒಂದ್ಸಲ.
ಹಾಕ್ಲಿಕ್ಕೆ. ಹೌದು ಹೌದು, ನಾಲ್ಕು ತಿಂಗಳಿಗೊಮ್ಮೆ.
ನಾವು ಒಂದು ಟ್ಯಾಂಕಿ ನಾಲ್ಕು ತಿಂಗಳಿಗೊಮ್ಮೆ.
ಹ್ಮ್
ಒಂದು ವರ್ಷಕ್ಕೆ ಅದು ಧಾರಾಳ ಸಾಕಾಗ್ತದೆ.
ಒಂದು ವರ್ಷಕ್ಕೆ ಅಷ್ಟು ಬೇಕಾಗುದಿಲ್ಲ. ಇಲ್ಲ, ನಿಮಗೆ ಒಂದು ಎಕರೆಗೆ ವರ್ಷಕ್ಕೆ ಹದಿನೈದು ಲೀಟರ್ ಬೇಕಾದ್ರೆ ಮೂರು ಸಲ ಹಾಕ್ಲಿಕ್ಕೆ.
ಬೇಕಾಗುದಿಲ್ಲ. ಹೌದು. ಹದಿನೈದು ಲೀಟರ್. ಹೌದು. ಈಗ
ನಿಮಗೆ ಹತ್ತು ಎಕರೆ ಇದ್ರೆ ನೂರೈವತ್ತು ಲೀಟರ್ ಸಾಕಾಗ್ತದೆ.
ಹೌದು.
ಸಾವಿರದ ಐನೂರು ಲೀಟರ್ ಇದ್ರೆ ಹತ್ತು ವರ್ಷಕ್ಕೆ ಬರ್ತದೆ ಒಂದು ದನದ್ದು ಮಾಡಿ
ನಾವು ಅದನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಿದ್ರೆ ಸಮಸ್ಯೆ ಉಂಟಾ?
ಹಾಕ್ಬೋದು, ಏನು ಸಮಸ್ಯೆ ಆಗುದಿಲ್ಲ.
ಈಗ ಹದಿನೈದು ಲೀಟರ್
ನಾನೀಗ ಮೇನ್ ಲೈನಿಗೆ ಈ ಇದರ ಜೊತೆಗೆ ಅಷ್ಟೇ ಪ್ರಮಾಣ ಗೋಮೂತ್ರ ಮಿಶ್ರಣ ಮಾಡಿ ಕಸವನ್ನು ತೆಗೆದು ಮೇನ್ ಲೈನಿಗೆ ಹಾಕ್ತೇನೆ, ಸ್ಪ್ರಿಂಕ್ಲರ್ ರನ್ ಮಾಡ್ತೇನೆ. ಸಾಮಾನ್ಯ ತಿಂಗಳಿಗೊಮ್ಮೆ ಆ ತರ ನೀರಿನ ಜೊತೆಗೆ ಕೊಡುದು ಅದನ್ನು.
ನೀರು ಕೂಡ ಸರಿ ಕೊಡ್ತಾ ಇರ್ಬೇಕು. ಹೌದು ಹೌದು.
ಅದು ಮಣ್ಣಿಗೆ ಹೋಗಿ ಬೀಳ್ತದೆ ಇಡೀ ತಟ್ ಇದಕ್ಕೆ ಕೃಷಿ ಇದಕ್ಕೆ ಹುಲ್ಲು ಇದೆಲ್ಲ ಇರುವುದ್ರಿಂದ ನೀರಿನ ಜೊತೆಗೆ ಹೋಗ್ತದೆ.
ಹೌದು
ಅಲ್ಲಲ್ಲಿರುವ ಜೀವಿಗಳಿಗೆ ಅಲ್ಲಲ್ಲೇ ಸಿಗ್ತದೆ ಆ
ಹೌದು.
ಈಗ ಹದಿನೈದು ಲೀಟರ್ ಹಾಕುವ ಬದಲು ಐವತ್ತು ಲೀಟರ್ ನೂರು ಲೀಟರ್ ಹಾಕಿದರೆ ಸಮ ಅದೇ ನೀರು ಕೂಡ ಸರಿ
ಏನು ತೊಂದರೆ ಆಗುದಿಲ್ಲ, ಏನು ಹಾನಿ ಏನಿಲ್ಲ. ಯಾಕಂದ್ರೆ ಅಷ್ಟು ತೀವ್ರವಾದ ಇದು ರಸಗೊಬ್ಬರದ ರೀತಿ ಸಾಯಿಸುವ ಇದಿಲ್ಲ, ಪೋಷಣೆ ಮಾಡುವಂಥದ್ದು ಇರ್ತದೆ.
ಇದಿಲ್ಲ,
ಹೆಚ್ಚು ಹೆಚ್ಚು ನಿಮಗೆ ತಕ್ಷಣ ಗೊತ್ತಾಗ್ತದೆ ಮಣ್ಣಿನ ಫಲವತ್ತತೆ.
ಸಮಸ್ಯೆ ಇಲ್ಲ
ಈಗ ತುಂಬಾ ರೈತರು ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ, ಕೆಲವು ಗೋಶಾಲೆಗಳು ಶುರು ಮಾಡಿದ್ದಾರೆ.
ಹೇಳ್ಬೋದು.
ಚಿಕ್ಕಮಗಳೂರಲ್ಲಿ ಒಂದು ಐದಾರು ಗೋಶಾಲೆಗಳಲ್ಲಿ ಸುಮಾರು ಎರಡೂವರೆ ಮೂರು ಸಾವಿರದಷ್ಟು Go nandajala ಲೀಟ್ರ್ ಇದೆ.
ಹಾ ಹಾ
ಮತ್ತೆ ರೈತರಿಗೆ ಅವರು ಕೊಡ್ತಾ ಇದ್ದಾರೆ.
ಕೊಡ್ತಾರೆ,
ಗೋಶಾಲೆಗೋಸ್ಕರ ಅವರು ಹಣ ಸಂಗ್ರಹ ಮಾಡುದು ಅಗತ್ಯ ಬರುವುದಿಲ್ಲ.
ಬರುದಿಲ್ಲ, ಅದರಲ್ಲೇ ಇರ್ತದೆ.
ಅವರಿಗೆ ಆರ್ಥಿಕತೆ ಅಲ್ಲಿಗೆ ಬೈ ಹುಲ್ಲಿರ್ಬೋದು, ಅದಕ್ಕೆ ಬೇಕಾದ ಹಿಂಡಿ, ಅದಕ್ಕೆ ಬೇಕಾದ ಪೂರ್ತಿ ಸಂಪನ್ಮೂಲ, ಜನರಿಗೆ ಸಂಬಳ ಕೊಡುವಂಥದ್ದು, ಇದೆಲ್ಲ ಗೋನಂದ ಜಲದಿಂದ. ಗೋಶಾಲೆಗಳಂದ್ರೆ ತಿಂಗಳಿಗೆ ಎರಡು ಮೂರು ಈ ತರ ವಯಸ್ಸಾಗಿ ಸಹಜವಾಗಿ ಮರಣ ಹೊಂದ್ತಾ ಇರ್ತಾರೆ.
ಹೌದು
ಇಲ್ಲಿ ಇನ್ನೂ ಜಾಸ್ತಿ ಸಿಗ್ತದೆ. ನಾವು ನೀಲಾವರ ಗೋಶಾಲೆಗೆ ಹೋದಾಗ್ಲೂ ನೀವು ತಗೊಂಡೋಗಿ ಕೊಡ್ತೇವೆ ನಾವು ಅಂತ ಹೇಳಿದ್ರು.
ಹೌದು
ನಮಗೆ ತುಂಬಾ ದೂರ ಅದು ನೀಲಾವರ.
ಹೌದು. ಹತ್ತಿರ ಅಥವಾ ಮಲೆನಾಡು ಮಾತ್ರ.
ಇಲ್ಲ, ದೇಶಿ ದನ ಮಾತ್ರ, ದೇಶಿ ದನ ಮಾತ್ರ.
ಅದೇ
ಮತ್ತೆ ಸಗಣಿ ಮೂತ್ರವೂ ಅದೇ ದೇಶಿ ದನದ್ದೇ ಹಾಕಿ ಮಾಡುದು.
ಅದೇ ಅದು ಬೇಡ.
ಎಚ್ ಎಫ್ ಜರ್ಸಿ ಇಲ್ಲವೇ ಇಲ್ಲ ಇಲ್ಲ. ಹಾಗೆ ಅನೇಕರು ಈ ಕೋಳಿಯ ತ್ಯಾಜ್ಯದಿಂದ ಮಾಡ್ತೀರಾ ಅಂತೆಲ್ಲ ಕೇಳಿದ್ರು.
ಹಾ ಅದೇ
ಆತರ ಮಾಡೋದೇ ಇಲ್ಲ ನಾವು. ಪೂರ್ತಿ ಉದ್ದೇಶ ಇರುದೇ ಗೋವಿನ ಇದು.
ಅದೇ
ಕೋಳಿಗಂತೂ ದೊಡ್ಡ ಪ್ರಮಾಣದಲ್ಲಿ ಸಿಂಪಡಣೆಗಳು, ಹೇನು ಬಾರದ ರೀತಿ ವಿಷ ಎಲ್ಲವೂ ಮಾಡಿರ್ತಾರೆ.
ಮಾಡಿರ್ತಾರೆ. ಅದೇ
ಅದು ಎಷ್ಟು ಇದಾಗ್ತದೆ, ಅದು ಪರಿಣಾಮ ಇದೆ ಅಂತ ಹೇಳ್ತಾರೆ.
ಹೌದು
ಆದ್ರೆ ನಾವು ಅದು ವಿಷ ಆಗಿರೋದ್ರಿಂದ ಅದನ್ನು ವಿಷ ಮತ್ತೆ ನಾವು ಗೋವು ಮಾತ್ರ, ಗೋವು ಮರಣ ಹೊಂದಿದ ಮೇಲೂ ಕಸಾಯಿಗೆ ಹೋಗ್ಬಾರ್ದು ಅಂತ ಹೇಳೋದು ಇದರಲ್ಲಿ ಒಂದು ಉದ್ದೇಶ ಇರುವಂತ.
ಅದೇ ಹೌದು.
ಮರಣ ಹೊಂದಿದ ಮೇಲೆಯೂ ಲಕ್ಷಾಂತರ ರೂಪಾಯಿ ಅದು ಕೊಡ್ತದೆ ರೈತನಿಗೆ.
ಮತ್ತೆ ಈಗ ಕೊಡ್ತದೆ. ಅದೇ ಒಂದು ದನದಿಂದ ಒಂದೆಷ್ಟು ಲಕ್ಷ ರೂಪಾಯಿ ಇದ್ದು ಈ ತರ ಮಾಡ್ಬೋದು?
ಆತರ ಈಗ ಇನ್ನೂರು ರೂಪಾಯಿ ಅಂದ್ರೆ ಒಂದು ಸಾವಿರ ಲೀಟರ್ ಆದ್ರೆ ಐದು ಲಕ್ಷ ರೂಪಾಯಿ.
ಹಾ ಐದು ಲಕ್ಷ ರೂಪಾಯಿ. ಆ, ಸತ್ತ ಆಡಿನಿಂದಲೂ ಕೂಡ
ಹಾ, ಅಂತದ್ರನ್ನು ಮಾಡ್ತಾರೆ, ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದು.
ಜೀವಿಗಳ ಮೀನಿನಿಂದಲೂ ಮಾಡ್ತಾರೆ ದ್ರವರೂಪ ಇದು.
ನಿನ್ನೆ ಅವರವರಿಗೆ ಅನುಕೂಲ ಆಗ್ತದೆ ಅಂತ ಹೇಳಿದ್ರೆ ಅವರು ಮಾಡುವ ಅವರ ಕೃಷಿ ಭೂಮಿಯಲ್ಲಿ.
ಹಾ, ಮಾಡಬಹುದು ಮಾಡಬಹುದು ಮಾಡಬಹುದು. ಹೌದು ಹೌದು. ಅದರ ಪರಿಣಾಮದಲ್ಲಿ ಗೋವಿನಷ್ಟು ಇದು ಅಂತಲ್ಲ, ವ್ಯತ್ಯಾಸಗಳು ಇರ್ಬೋ ಇರ್ತದೆ.
ಸಮ್ ಹೌದು ಅದು ವ್ಯತ್ಯಾಸಗಳಿರ್ಬೋದು. ಅದಕ್ಕೆ
ಕುಣುಪಜಲ ಅಂತ ಹೇಳೋದ್ರಲ್ಲಿ ಅದೇ ವಿವರಣೆ ಇದೆ. ಬೇರೆ ಬೇರೆ ಇದರ ಮಾಂಸಗಳನ್ನು ಕುದಿಸಿ ಮಾಡುವ ರೀತಿ ಇದೆ ವೃಕ್ಷಾಯುರ್ವೇದ ಪುಸ್ತಕದಲ್ಲಿ ವಿವರಣೆ.
ಹೌದು. ಹಾ ಹಾ
ಅದನ್ನು ಬಳಕೆ ಮಾಡಿದ್ರೆ ಅದ್ಭುತ ಪರಿಣಾಮ ಆಗ್ತದೆ ಅಂತ ಹೇಳುವಂತ ಇದು. ಅದು ಇದೆ. ಸೂಕ್ಷ್ಮ ಜೀವಿಗಳಿಗೆ ಆಹಾರ ಸಿಕ್ಕಿ ಮಣ್ಣಿನ ಫಲವತ್ತತೆ ಹೆಚ್ಚಾಗುವಂತ.
ಹೌದು ಹೆಚ್ಚು.
ಗದ್ದೆಯಲ್ಲಿ ಬೆಂಕಿ ರೋಗ ಅಂತ ಬರುವುದಕ್ಕೆ ಈ ಕುಣುಪ ಜಲ ಇದು ಭಾರಿ ಪರಿಣಾಮಕಾರಿ ಅಂತ ಅನೇಕ ರೈತರು ಬಳಕೆ ಮಾಡಿದ್ದಾರೆ.
ಹಾ
ಆ ತರದ ಇದಕ್ಕೆ ಅದೇ ಸಿಂಪಡಣೆಯೂ ಮಾಡಿದ್ದಾರೆ, ಬುಡಕ್ಕೆ ಮಣ್ಣಿಗೂ ಕೊಡುವಂಥದ್ದು ಮಾಡ್ತಾರೆ.
ಮಾಡಿದ್ದಾರೆ. ಅದನ್ನು ಹೇಗೆ ಸಿಂಪಡಣೆ ಮಾಡುವುದಾ? ಹಾ ಹಾ
ಅದು ಈ ಇದು ಎಲುಬಿನ ತುಂಡು ಈ ತರದ್ದಿದ್ರೆ ಅದನ್ನು ತೆಗೆದು ಇದು ಮಾಡುವಂಥದ್ದು, ಸೋಸುವಂಥದ್ದು.
ಹೌದು ತೆಗೆದು ಅದೇ ಲಿಕ್ವಿಡ್ ಮಾತ್ರ ಕೊಡುವುದು.
ಅಂದ್ರೆ ಈ ಬ್ಯಾರಲ್ ಇಂದ ಇನ್ನು ನೂರು ಇನ್ನೂರು ಲೀಟರ್ನ ಇನ್ನೊಂದು ಅಲ್ಲೊಂದು ಒಳಗೆ ಬ್ಯಾರಲ್ ಇದೆ, ಅದಕ್ಕೆ ಹಾಕುವಾಗ್ಲೇ ಸೋಸುವಂಥದ್ದು ಮಾಡ್ತೇನೆ ನಾನು.
ಹಾ ಹೌದು ಸೋಸೋದು.
ಸೋಸ್ಲಿಕ್ಕೆ ಇದು ಇದು ಹೊಯ್ಗೆ ಗಾಳಿ ಸೋ ಇದು ಬಳಕೆ ಮಾಡಿದ್ದೆ, ಅದು ಮಾತ್ರ ಪೂರ್ತಿ ಪುಡಿ ಪುಡಿಯಾಗಿ ಹೋಗ್ತದೆ.
ಹೌದು ಹೌದು.
ಹಾಗಾಗಿ ಈಗ ಮೀನಿನ ಬಲೆ ರೀತಿ ಇದನ್ನು ಅದನ್ನು ಮಡಚಿ ಅದನ್ನು ಬಳಕೆ ಮಾಡ್ತಾ ಇದ್ದೇನೆ ಸೋಸ್ಲಿಕ್ಕೆ.
ಹಾ ಹಾ ಈಗ ಈ ಗೋನಂದ ಜಲವನ್ನು ಎಷ್ಟು ಸಮಯ ನಾವು ಸ್ಟಾಕ್ ಇಡಬಹುದು?
ಗೋನಂದ ಜಲಕ್ಕೆ ಎಕ್ಸ್ಪೈರಿ ಅಂತ ಇಲ್ಲ, ಎಷ್ಟು ವರ್ಷನೇ ಇಡ್ಬೋದು, ಐದು ವರ್ಷ ಹತ್ತು ವರ್ಷನೇ ಇಡ್ಬೋದು ನೀವು ನಿಮ್ಮ ಬಳಕೆಗೆ ಕೊಡುದಿಲ್ಲ ಅಂತಾದ್ರೆ.
ಹ್ಮ್.
ಗೋತೀರ್ಥನೂ ಅಷ್ಟೇ, ಗೋನಂದ ಜಲವೂ ಅಷ್ಟೇ, ಅದಕ್ಕೆ ಇದಿಲ್ಲ.
ಹ ಹ.
ಅದೇ ಜೀವಾಮೃತಕ್ಕೆ ಏಳು ದಿನ ನಲವತ್ತೈದು ದಿನ ಈ ತರ ಇದೆ, ಯಾಕಂದ್ರೆ ಅದು ಜೀವಿಗಳ ಕಲ್ಚರ್.
ಏಳು ದಿನ. ಹೌದು ಹೌದು ಹೌದು. ಗೋನಂದ ಜಲದ ಬಗ್ಗೆ ಈ ಹಿಂದೆನೇ ಒಂದು ವಿಡಿಯೋ ಮಾಡಿದ್ದೇನೆ, ಅದು ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಅದರ ಲಿಂಕನ್ನು ಕೂಡ ಕೊಟ್ಟಿರ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಗೋನಂದ ಜಲದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಮಗೆ ಪ್ರವೀಣ್ ಸರಳಾಯ ಸರ್ ಅವರು ಸಂಕ್ಷಿಪ್ತವಾಗಿ ವಿವರಿಸಿದ್ದಾರೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಈ ಒಂದು ಗೋನಂದ ಜಲದ ಮಾಹಿತಿ ನಿಮಗೆಲ್ಲರಿಗೂ ಒಂದು ಹೆಲ್ಪ್ ಆಗಿರ್ಬೋದು ಅಂತ ಅನ್ಕೋತೀನಿ ಸ್ನೇಹಿತರೆ. ಇದೊಂದು ಹೆಲ್ಪ್ ಆದರೆ ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮುಂದಿನ ವಿಡಿಯೋದಲ್ಲಿ ಪ್ರವೀಣ್ ಸರಳಾಯ ಅವರ ತೋಟವನ್ನು, ಕೃಷಿ ತೋಟವನ್ನು ನಾವು ಸಂಕ್ಷಿಪ್ತವಾಗಿ ನೋಡಿಕೊಂಡು ಬರುವ ಸ್ನೇಹಿತರೆ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ.